ಈ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ, ಆ, ಇದೇ ಮೇ ಏಳನೇ ತಾರೀಕು ಲೋಕಸಭಾ ಚುನಾವಣೆಯಲ್ಲಿ ಸೆಂಚುರಿ ಹೊಡಿಲೇಬೇಕು, ನೂರಕ್ಕೆ ನೂರು ಮತದಾನ ಆಗ್ಲೇಬೇಕು ಅಂತ ಹೇಳಿ ನಮ್ಮ ಶಿವಮೊಗ್ಗದ ಜಿಲ್ಲಾಡಳಿತದವರು ಹಾಗೂ ನಮ್ಮ ಭದ್ರಾವತಿಯ ನಗರ ನಗರಸಭೆಯವರು ಈ ಅಭಿಯಾನವನ್ನು ಹೊರಡಿಸಿದ್ದಾರೆ.
ಇದೇ ಮೇ ಏಳನೇ ತಾರೀಕು. ಅಣ್ಣ, ಅದಕ್ಕೆ ದೊಡ್ಡವರು ಹೇಳೋದು,
ಹಾ. ದಾನ ದಾನಗಳಲ್ಲಿ
ಕೇಳೋದಿನ ಅಷ್ಟೊಂದು ಕೋಪ ಯಾಕೆ ಮಾಡ್ಕತ್ತೀಯ?
ವ್ಯಾಪಾರ.
ನಾನು ಕೇಳಿದ್ದೇನೋ, ಇವತ್ತು ಚುನಾವಣೆ ದಿನ, ಓಟ್ ಹಾಕಿದ್ದೆ ಇಲ್ವ ಅಂತ ಅಷ್ಟೇ ಹೇಳಪ್ಪ.
ಅಣ್ಣ, ನಮ್ಗೆ ಓಟು ಗಿಟ್ಟು ಹಾಕ್ ಬರಲ್ಲ.
ಹಾ. ಹಾ.
ನಾವ್ ವ್ಯಾಪಾರ ಮಾಡ್ತಾ ಇದ್ದೀನಿ, ಸುಮ್ನೆ ಹೋಗೋಣ, ತಲೆ ಬಿಸಿ ಮಾಡಬೇಡ.
ಏ ಅಣ್ಣ, ಇವಣ್ಣ ಮಾಡ್ತಾರ ತಪ್ಪು ಕಣ.
ನಾನ್ ಮಾಡ್ತಿರೋ ತಪ್ಪ?
ಓ, ನೀನು ಮಾಡ್ತಾ ಇರೋದು ತಪ್ಪು.
ನಾನ್ ತರಕಾರಿ ಮಾರ್ ಮಾಡ್ತಿರೋ ತಪ್ಪ?
ಥೋ, ನೀನ್ ತರಕಾರಿ ಮಾಡೋ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ಕಾರಣ.
ಮತ್ತೆ?
ನೀನು ತಿಳ್ಕೊಂಡಿರೋ ತಪ್ಪು ಅಂತ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರು ಮತದಾನ ಮಾಡುವುದು ಅವರು ಮತದಾನ.
ನೀನ್ ಲೊಕೇಶನ್ ಶೇರ್ ಮಾಡಿದೆಯಲ್ಲ, ಅಲ್ಲೇ ಇದೀನಿ ಕಣ. ಏ ಬಾರ ಬಾರ, ಬಂದೆ ಬಂದೆ ಬಂದೆ, ಬಾರ ಬಾರ. ಇಲ್ಲಿ ಅರುಣ್ ಐಸ್ ಕ್ರೀಮ್ ಇದೆಯಲ್ಲ, ಅದ್ರ ಆಪೋಸಿಟ್ ಇದೆ.
ಹಾ ಮಚ್ಚ, ಅಲ್ಲೇ ಬಾರೋ.
ಓ ಹಾಯ್ ಮಗ, ಹೇಗಿದೆಯಪ್ಪ?
ಹಾಯ್ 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 ಹಾಯ್. ಏ, I am super ಮಚ್ಚ, ಸೂಪರ್.
ಮಗ, ಫಾರಿನ್ ಟೂರ್ ಹೆಂಗಿತ್ತ?
ಏ ಸೂಪರ್ ಮಚ್ಚ, ಫಾರಿನ್ ಅಂತೂ ಫುಲ್ ಎಂಜಾಯ್ ಮಾಡ್ಕೊಂಡ್ ಬಂದೆ ಮಚ್ಚ.
ಅಪ್ಪ, ನಾನು ಸಾಫ್ಟ್ವೇರ್ ಇಂಜಿನಿಯರು, ನಾನು ಅಲ್ಲಿ ಇಲ್ಲಿ ಹೋಗ್ತಾ ಇದ್ದೀನಿ. ಮಜಾ ಮಾಡೋಣ, ಏ ಕುಡಿದು ಕುಪ್ಪಳಿಸೋಣ, ಏ ಬಾರೋ ಮಜಾ ಮಾಡೋಣ. ಇವತ್ತು ರಜಾ ಕೊಟ್ಟಿದ್ದಾರೆ.
ಅಲ್ಲ, ಯಾವ ದಿನ ಹೇಳಿ ಇವತ್ತು?
ಎಲೆಕ್ಷನ್ ದಿನ, ಓಟ್ ಹಾಕೋ ದಿನ.
ಓ, ಎಲೆಕ್ಷನ್ ದಿನ ನಿಮಗೆ ಮಜಾ ಮಾಡಕ್ ಕೊಟ್ಟಿದ್ದಾರೆ ಅಂತ ನೀವು ತಿಳ್ಕೊಂಡಿರೋದು.
ರಜಾ ಕೊಟ್ಟಿದ್ದಾರೆ, ಅಪರೂಪಕ್ಕೆ ಸಿಕ್ಕಿದೀವಿ.
ಹಾ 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 ಹಾ.
ಹಾ, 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 ಹಾ.
ನೀವೇನು ಅಂದ್ರಲ್ಲ ಸ್ವಾಮಿ?
ಹಾ? ಆಗರ್ಭ ಶ್ರೀಮಂತರು ಸ್ವಾಮಿ ನಾವು.
ಓ, ನೀವು ಆಗರ್ಭ ಶ್ರೀಮಂತ. ಆ ಹುಡ್ತಾನೆ ಚಿಲ್ಲೂರು ಚಮಚನ ಬಾಯಲ್ಲಿ ಹಿಡ್ಕೊಂಡು ಹುಟ್ಟಿದವರು. ಸ್ವಾಮಿ, ನೀವು ಯಾವ ದೊಡ್ಡ ಶ್ರೀಮಂತ ಆದ್ರೇನ್ರಿ, ಮತದಾನ ನಮ್ಮೆಲ್ಲರಿಗೂ ಕೊಟ್ಟಿರ್ತಕ್ಕಂತ ಒಂದು ಹಕ್ಕು. ನೀವು ಅದನ್ನ ಚಲಾಯಿಸಲೇಬೇಕು ಸ್ವಾಮಿ. ನಿಮಗ್ ಬೇಡದಾಗಿರ್ಬೋದು ಸ್ವಾಮಿ, ನಮ್ಮಂತ ನಾಗರಿಕರಿಗೆ ಮತದಾನ ಬೇಕೇ ಬೇಕು. ನೀವು ಮತದಾನ ನಮಗೋಸ್ಕರ ಮಾಡ್ಬೇಕು ಸ್ವಾಮಿ ನೀವು.
ಏ ಅಣ್ಣ, ನಾನು ಸಾಫ್ಟ್ವೇರ್ ಇಂಜಿನಿಯರು ನೋಡಿ, ಸಾಫ್ಟ್ ಆಗಿದೆ, ನನ್ನ ಕೈನೂ ಸಾಫ್ಟ್ ಆಗಿದೆ.
ಹಾ. ಅಬ್ಬಬ್ಬಬ್ಬಬ್ಬಬ್ಬ, ಕೈ ಏನ್ ಸಾಫ್ಟಾಗಿ ಇಟ್ಟಿದ್ದೀರಾ ನೀವು?
ನಾನು ಆ ದೊಡ್ಡ ಕ್ಯೂ ಅಲ್ಲಿ ಹೋಗಿ ಈ ಉರಿ ಬಿಸಿಲಲ್ಲಿ ನಾನು ಓಟ್ ಹಾಕದ?
ಹಾ. ಹಾ.
ಛೇ, ಆಗೋದಿಲ್ಲ ಆಗೋದಿಲ್ಲ.
ಅಣ್ಣ, ಇಂಜಿನಿಯರ್ ಅಣ್ಣ, ಬರೋಣ ಇಲ್ಲಿ, ಬರೋಣ ಇಲ್ಲಿ.
ಆ?
ಕೈ ತೋರಿಸಿ ನಿಮ್ದು. ಅಬ್ಬಬ್ಬಬ್ಬ, ಏನ್ ಫಳ ಫಳ ಅಂತ ಬೆಳಿತಿದ್ದೀರ ಅಣ್ಣ ನೀವು. ಕೈ ನಿಮ್ ಸಿನಿಮಾ ನೋಡ್ತಾರೆ. ನೀವು ಒಂದಿನ ಹೋಗಿ ಮತ ಮತದಾನ ಮಾಡಕ್ಕೆ ಯಾಕಣ್ಣ ಎಷ್ಟು ಗೋಗರಿತೀರಾ? ಬಿಸಿಲು ಅಣ್ಣ, ಈ ಸಲ ಬಿಸಿಲು ಅಂತಾನೆ ಶಾಮಿಯ ವ್ಯವಸ್ಥೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ಆಮೇಲೆ ಅಂಗವಿಕಲರಿಗೆ ಆ ಆ ಮೇಲೆತ್ತಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಅಣ್ಣ.
ಮಗ, ಇಷ್ಟೆಲ್ಲ ಹೇಳಿದ್ಮೇಲೆ
ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಇಷ್ಟೆಲ್ಲ ನಮ್ಮ ಚುನಾವಣೆ ಆಯೋಗ ವ್ಯವಸ್ಥೆ ಮಾಡಿದೆ. ನೀವು ಮತಕ್ಕೆ ಏನಾರ ಹೋಗಿ ದಾರಿ ನಿಮ್ಗೆ ಎಲ್ಲರೂ ಹೋಗಿ ಮತದಾನ ಮಾಡಿ, ಆಮೇಲೆ ನಿಮ್ ಕೆಲ್ಸಕ್ಕೆ ಹೋಗಿ.
ಮಗ, ಇವ್ರು ಹೇಳಿದ್ದು ಒಂದ್ ರೀತಿಯಲ್ಲಿ ಒಂದ್ ಲೆಕ್ಕದಲ್ಲಿ ಸರಿ ಇದೆ.
ಹಾ ಹಾ
ನಾವು ಬೆಳಿಗ್ಗೆನೆ ಹೋಗಿ ಓಟ್ ಹಾಕಿ ಆಮೇಲೆ ನಾವು ಪಾರ್ಟಿ ಮಾಡಿದ್ರೆ ಆಯ್ತಲ್ಲಪ್ಪ.
ಹಾ ಆಯ್ತು.
ಆ? ಆಮೇಲೆ ನಮ್ಗೆ ಕೇಳಿದ್ರೆ ಓಟು, ಆಮೇಲೆ ನಡಿಯೋ, ಬಾರೋ ಮಜಾ ಮಾಡೋಣ.
ಇರುವುದು ಮತದಾನ, ಎಲ್ಲರಿಗೊಂದೇ ಮತದಾನ.
ಏ ಗೌಪ್ಯ ಇರುವುದು ಮತ.
ಮತದಾರರ ಹಬ್ಬ.
ಅಂದ್ರೆ ನಮ್ಮ ದೇಶದ ಪ್ರಜಾಪ್ರಭುತ್ವದ ಹಬ್ಬ. ನೀನು ಮನೆ ಆಚರಣೆ ಮಾಡ್ತಿಲ್ವಾ?
ಅಲ್ಲ ಅಣ್ಣ, ನಾನ್ ಮದ್ವೆಗೆ ಹೋಗಿಲ್ಲ ಅಂದ್ರೆ ನೀನ್ ಹೋಗ್ತೀಯ ಮದ್ವೆಗೆ?
ಅಯ್ಯ, ನಮಗೆ ಮದುವೆ ಕರೆದಿಲ್ಲ ಬಿಡು.
ಹಾ.
ಈಗ ಅಂದಂಗೆ ನೀನ್ ಓಟ್ ಹಾಕಲ್ಲ ಅಂತೀಯ?
ಹಾ. ಏ ಇಲ್ಲ ಬಿಡಣ್ಣ, ನಾನೊಬ್ಳು ಹಾಕಿಲ್ಲ ಅಂದ್ರೆ ಏನಾಗುತ್ತೆ?
ಗ್ಯಾರಂಟಿ ಓಟ್ ಹಾಕಲ್ಲ.
ಇಲ್ಲ, ಮದ್ವೆಗೆ ಹೋಗ್ತೀನಿ.
ಈಗ ಒಂದ್ ಮಾತು ಹೇಳ್ತೀನಿ ಕೇಳಿಲ್ಲ.
ಹಾ.
ನೀನ್ ಏನಾದ್ರು ಓಟ್ ಹಾಕಿಲ್ಲ ಅಂತ ಅನ್ಕೋ. ಏನ್ ಹೇಳ?
ಹಾಕಿಲ್ಲ ಅಂದ್ರೆ ಹಾಕಿಲ್ಲ ಅಂದ್ರೆ ಹಾ.
ಓಟ್ ಹಾಕಿಲ್ಲ ಅಂದ್ರೆ ಅನ್ಕೋ, ಇದ್ರು ಸತ್ತಂಗ್ ನೀನು.
ಏನಂದಣ್ಣ?
ನೀನು ಓಟ್ ಹಾಕಿಲ್ಲ ಅಂತಂದ್ರೆ ಇದ್ರು ಸತ್ತಂಗೆ.
ಥೋ, ಏನ್ ಮಾತಂದಣ್ಣ ನೀನು?
ಕಣಕ್ಕ,
ಹಾ.
ಮೊನ್ನೆ ಬೆಂಗಳೂರಲ್ಲಿ ಇದ್ರು ಸತ್ತವ್ರ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟೈತೆ.
ಬರೀ ಐವತ್ತು ಪರ್ಸೆಂಟ್ ಓಟ್ ಆಗೈತೆ.
ಹಂಗಾಗಿ ನಮ್ ಭದ್ರಾವತಿ ಹಂಗ ಆಗ್ಬಾರ್ದು.
ಹಾ, ನಂಬರ್ ಒನ್ ತಾಲೂಕ್ನಾಗ ಮಾಡ್ಬೇಕು ನಾವು.
ಯಾಕಂದ್ರೆ ಭದ್ರಾವತಿ ನಗರ ಒಂದ್ ಹೆಸರು ಮಾಡಿದೆ.
ಹೌದು.
ಹಾಗಾಗಿ ನಾವು ಇದ್ರು ಸತ್ತಂಗ ಆಗ್ಬಾರ್ದು.
ಹಾ ಹಾ ನೋಡಕ್ಕ, ನೀನ್ ಮೇಕಪ್ ಮಾಡ್ಕೋತೀಯಲ್ಲೋ ನನಗ್ ಗೊತ್ತಿಲ್ಲ, ಮೇಕಪ್ ಬಿಟ್ಟೆ ಬಿಡು, ಆದ್ರೆ ಮತದಾನ ಮಾತ್ರ ಮಾಡ್ಲೇಬೇಕಣಕ್ಕ ನೀನು.
ಹಾಗಾಗಿ ನಾವು ಮತನ ಮಾಡ್ಲೇಬೇಕಾ
ಹಾ, ಎರಡು ಕೆಲಸ.
ಅಣ್ಣ ತಡಿ ಅಣ್ಣ, ತಡಿ ಅಣ್ಣ, ಎರಡು ಕೆಲಸ ಆಗ್ಲಿ. ಈಗ ಮದ್ವೆನೂ ಇಂಪಾರ್ಟೆಂಟ್.
ಹಾ ಹಾ
ಇವತ್ ಮದ್ವೆ ತಪ್ಪೋದ್ರೆ ಮತ್ ಅವ್ರ ಮಧ್ಯೆ ಮತ್ ಇನ್ನೊಂದ್ಸರಿ ಆಗಲ್ಲ ಅವ್ರು.
ಓ ಹಂಗೆ ಎರಡು ಕೆಲಸ ಹೆಂಗ್ ಮಾಡ್ಬೋದು ಅಂತಂದ್ರೆ,
ಹಂಗಾಗಿ ಎರಡು ಎರಡು ಒಂದು ಉಪಾಯ ಹೇಳ್ತೀನಿ ಅಕ್ಕ. ಈಗ ಮದ್ವೆ ಎಷ್ಟ್ ಗಂಟೆಗೆ ಇರೋದಕ್ಕ ಮುಹೂರ್ತ?
ಹನ್ನೊಂದ್ ಗಂಟೆಗೆ.
ಹನ್ನೊಂದು ಗಂಟೆಗೆ ಅಂದ್ಯಾ? ಈಗ ಎಷ್ಟ್ ಗಂಟೆ ಅಕ್ಕ?
ಏ ಈಗ ಬೆಳಿಗ್ಗೆ ಆರೂವರೆ ಕಣ.
ಈಗ ಆರು ಮುಕ್ಕಾಲು, ಏಳು ಗಂಟೆ ಕರೆಕ್ಟ್ ಆಗಿದೆ ಅಕ್ಕ.
ಹಾ ಹಾ
ಈಗ ನಮ್ಮ ಚುನಾವಣಾ ಆಯೋಗದವರು ಮತದಾನದ ಸಮಯ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗಿದೆ.
ಹೌದು. ಹಾ ಹಾ ಏಯ್, ಇನ್ನೊಂದ್ಸರಿ ಕರೆಕ್ಟ್ ಆಗಿ ಜನ ಕೇಳಿಸ್ಕೊಂಡ್ರೆ ಸರಿ ಹೋಯ್ತು.
ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗಿದೆ.
ಹಾ ಹೌದು.
ನೀನ್ ಈಗ್ಲೇ ರೆಡಿಯಾಗಿ ಹೋಗಿ ಓಟ್ ಹಾಕ್ಬಿಟ್ಟು ಎಂಟು ಗಂಟೆ ಬಸ್ ಹತ್ತು ಹೋಗ್ಬಿಡಂತೀನಿ.
ಹಾ ಹಾ ಒಂದ್ ಕಡೆ ಮತದಾನ ಆಗತ್ತೆ, ಇನ್ನೊಂದ್ ಕಡೆ ಮದುವೆ ಆಗತ್ತೆ.
ಆಗತ್ತೆ. ಅಕ್ಕ, ಮದುವೆ ಮಾಡ್ತಾ ಮಾಡಿ ಮತ್ತೆ ತಾಳಿ ಕಟ್ಕೊಂಡು ಗಂಡು ಹೆಣ್ಣು ಬಂದು ಓಟ್ ಹಾಕ್ತಾರಂತೆ.
ಹಾ ಏಯ್ ಮತ್ತೆ ಅಕ್ಕ, ಈಗ ನೀನು ಓಟ್ ಮಾಡ್ತೀಯ ಮೇಕಪ್ ಮಾಡ್ಕತ್ತೆ, ಕರೆಕ್ಟ್ ಆಗಿ ಹೇಳು.
ನಿನಗೇನಕ್ಕ ಮದುವೆಗೆ ಹೋಗಕ್ಕೆ ನೀನ್ ಹಿಂಗ್ ಮಾಡ್ತೀಯಲ್ಲ?
ಎರಡು ಮಾಡ್ತೀನಿ.
ಹಾ, ಮೊದಲು ಮತದಾನ ಮಾಡ್ಬೇಕು. ಪರ್ವ ಮತದಾನದ ದಿನ, ಮತದಾನದ ದಿನ ಎಂಡ ಕಂಡ.
ಈ ಸಂಜೆ ತಮ್ಮ ಅನೇಕ ಕೆಲಸ ಕಾರ್ಯಗಳಿದ್ದರೂ ಅದನ್ನು ಬದಿಗೊತ್ತಿ ನಮ್ಮ ಕರೆಗೆ ಓಗೊಟ್ಟು ನೀವೆಲ್ಲರೂ ಇಲ್ಲಿ ಸೇರಿದ್ದಕ್ಕೆ ನಿಮಗೆಲ್ಲ ತುಂಬು ಹೃದಯದ ವಂದನೆಗಳು.
ನೀ ಸಣ್ಣ ಮಕ್ಕಳು ಹಿಂದೆ ಆಗ್ರಿ, ದಯಮಾಡಿ ಫೋಟೋ ಬರಂಗಿಲ್ಲ ಈಗ ಮಾತ್ರ. ಸರಿ ಸರಿ.
ನಿಮಗೆಲ್ಲರಿಗೂ ಗೊತ್ತೇ ಇದೆ, ನಡೆಯುತ್ತೆ. ತಾವು ತಪ್ಪದೇ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.
ಪ್ರಭುತ್ವದ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಜಾತಿ, ಧರ್ಮ, ಜನಾಂಗ, ಮತ, ಭಾಷೆ ಅಥವಾ ಯಾಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತೇವೆ.
ಪ್ರಜಾಪ್ರಭುತ್ವದ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಜಾತಿ, ಧರ್ಮ, ಜನಾಂಗ, ಮತ, ಭಾಷೆ ಅಥವಾ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತೇವೆ.
ಮತದಾನ ಮತದಾನ, ಚುನಾವಣಾ ಪರ್ವ, ಚುನಾವಣಾ ಪರ್ವ.
ನಮ್ಮ ಹಕ್ಕು, ನಮ್ಮ ಹಕ್ಕು, ದೇಶದ ಗರ್ವ.
ಮತದಾನದ ದಿನ, ಮತದಾನದ ದಿನ ಎಂಡ ಕಂಡ ಚುನಾವಣಾ ಪರ್ವ, ಮತದಾನದ ದಿನ, ಮತದಾನದ ದಿನ ಎಂಡ ಕಂಡ.